ನಾನು ಕಾರ್ಯಕರ್ತರ ಅಹವಾಲನ್ನು ಸ್ವೀಕರಿಸ್ತಾ ಇದ್ದಾರೆ. ಊಟ ಮಾಡಿಲ್ಲ, ಕಾಫಿ ಕುಡ್ದಿಲ್ಲ. ಜನರಿಗೋಸ್ಕರ ಕೆ ಪಿ ಸಿ ಸಿ ಅದು ನಾವು ನೋಡಿದಂಗೆ ಸುಮಾರು ಜನ ಅಧ್ಯಕ್ಷರು ಬಂದೋದ್ರು. ಆದರೆ ಈ ಥರ ಕರೆದು ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟು ಅವರ ಕುಂದುಕೊರತೆಗಳನ್ನು ಮತ್ತು ಅವರ ಎಲ್ಲ ಥರ ಒಂದು ಅವರ ಕಷ್ಟ ಸುಖಗಳಲ್ಲಿ ಮತ್ತು ಈಗ ಬಂದಿರುವಂಥ ವಿಕಲಚೇತನರು ಮತ್ತು ಯಾರೋ ಲೇಡೀಸ್ ಪಾಪ ಅವ್ರಿಗೆ ಪೆನ್ಷನ್ ಬರ್ತಾ ಇಲ್ಲ ಅಂತ ಹೇಳ್ತಿದ್ರು, ಅಂಥವ್ರಿಗೆಲ್ಲ ಕರೆದು ಅಲ್ಲೇ ಸ್ಪಾಟಲ್ಲೇ. ಮತ್ತು ಇನ್ಯಾರಿಗೂ ಪಾಪ ಆಕ್ಸಿಡೆಂಟ್ ಆಗಿತ್ತು ಎಲೆಕ್ಷನ್ ಟೈಮಲ್ಲಿ ಅಂತಂದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಇಲ್ಲೇ ಅವ್ರಿಗೆ ಒಂದು ಸಹಾಯ ಕೊಟ್ಟು ಮತ್ತು ಅವ್ರಿಗೆ ಕೆಲಸ ಕೊಡ್ಲಿಕ್ಕೆ ಅಂತೆಲ್ಲ ಹೇಳಿ ಮಾಡಿದ್ರು. ಇದು ನಾವು ನೋಡಿದಂಥ ಅಧ್ಯಕ್ಷರಲ್ಲಿ ತುಂಬ ಸಕ್ರಿಯವಾಗಿ ಮತ್ತು ಡೌನ್ ಟು ಅರ್ತ್ ಮತ್ತು ಕಾರ್ಯಕರ್ತರನ್ನ ಹುರಿದುಂಬಿಸಿ ವಿಶೇಷವಾಗಿ ಮಹಿಳೆಯರು ಮತ್ತು ಯುವಕರನ್ನ ಬೆಳೆಸ್ಕೊಂಡು ಸರ್ವ ಜನಾಂಗೀಯ ಶಾಂತಿಯ ತೋಟ ಅಂತ ಏನು ಹೇಳ್ತಾರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಸಾಹೇಬರು ಮಾಡ್ತಿದ್ದಾರೆ. ಎಲ್ಲ ಸಾವಧಾನದಿಂದ ಅವರು ಎಲ್ಲ ಕೂತ್ಕೊಂಡು ಇನ್ನೊಂದು ಹತ್ತು ಹದಿನೈದು ನಿಮಿಷ ಆಗೋಗುತ್ತೆ. ಫಸ್ಟ್ ಲೇಡೀಸ್ ಅಂತ ಹೇಳ್ತಾ ಇದ್ದಾರೆ. ಹೆಣ್ಮಕ್ಳು ನಮಗೂ ನಿಮಗೂ ಎಲ್ಲ ಒಂದೇ ಅಲ್ವಾ, ಅವ್ರದ್ದಾಗೋಗ್ಲಿ, ಆಮೇಲೆ ಹೋಗೋಣ, ಏನು ತೊಂದರೆ ಇಲ್ಲ.
ಅಂಗವಿಕಲರು ಕೂತಿ ಜಾಗದಲ್ಲೇ ಕೂತಿ ಜಾಗದಲ್ಲಿ
ಅಂಗವಿಕಲರು ಕೂತಿರೋ ಜಾಗದಲ್ಲೇ ಬರ್ತಾರೆ, ಯಾರ ಇದ್ರೆ ಬಂದು ಮಾಡ್ಕೊಳ್ಳಿ. ಇಷ್ಟು ಹೇಳಿ ನಮಸ್ಕಾರ. ಸಾಹೇಬ್ರು ಐದು ಗಂಟೆ ಆರು ಗಂಟೆಗೆಲ್ಲ ಮುಗಿಸೋಣ ಅಂತಂದ್ರೆ ಎಂಟು ಗಂಟೆ ಆದ್ರೆ ಕೂಡ ಏಳುವರೆ ಆದ್ರೆ ಕೂಡ ಇನ್ನೂ ಮಾಡ್ತಿದ್ದಾರೆ.
Channaveer Chittapura, K V Lingaiah Kengeri.
ಅದನ್ನ ನಮ್ಮ ಅವರಿಗೆ ನಾವು ತುಂಬ ಧನ್ಯವಾದಗಳು ಹೇಳಿಸಿ ದಯವಿಟ್ಟು ಸಾಧಾರಣವಂತ ಕಾಯ್ತಾ ಇದ್ದೀವಿ.
ಧನ್ಯವಾದ.